ಕಾಮಾಕ್ಷಿ ಕರುಣಾ ಕಟಾಕ್ಷಿ ಕಾಂಚಿ ನಗರ ನಿವಾಸಿ.
ನೋಡಿ ಸ್ನೇಹಿತರೆ, ಸೂರ್ಯ ಉದಯ ಆಗ್ತಾ ಇರೋದು ಎಷ್ಟು ಚೆನ್ನಾಗಿದೆ. ಸೊ ಅಮ್ಮನ ಗೋಪುರ ಇಲ್ಲಿದ್ರೆ ಸೊ ಸೂರ್ಯ ಉದಯ ಇಲ್ಲಾಗ್ತಾ ಇದೆ. ವಿ ಒನ್ ನ್ಯೂಸ್ ಕನ್ನಡ ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ ತಮ್ಮೆಲ್ಲರಿಗೂ. ಏನಪ್ಪ ಇವತ್ತಿನ ವಿಶೇಷ ಅಂದ್ರೆ ಕಂಚಿ ಕಾಮಾಕ್ಷಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನ್ ಬಂದು ಬ್ಯಾಕ್ ಬ್ಯಾಕ್ ಸೈಡ್ ಇದ್ದೀನಿ ಅಮ್ಮಂದು. ಕ್ಯಾಮ್ರಾನ ರೊಟೇಟ್ ಮಾಡಿ ಅಣ್ಣ. ಸೊ ಇದೆಲ್ಲ ಬ್ಯಾಕ್ ಸೈಡ್ ಅಮ್ಮಂದು ಪ್ಲೇಸ್. ಇದು ಫುಲ್ ನೋಡ್ತಾ ಇದ್ದೀರಾ, ತಾಯಿಯ ಕ್ಷೇತ್ರ ಇದು, ಪುಣ್ಯ ಕ್ಷೇತ್ರ. ಇಲ್ಲಿ ತ್ರಿಶಕ್ತಿ ಪೀಠ ಅಂತಾರೆ ಕಂಚಿ ಕಾಮಾಕ್ಷಿ ಅಂದ್ರೆ ಇದು ತಾಯಿಯ ಕಲ್ಯಾಣಿ. ಸೊ ಈ ನೀರಲ್ಲೇ ಅಮ್ಮನ ಅಭಿಷೇಕ ಎಲ್ಲ ನಡೆಯೋದು. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಕಂಚಿ ಕಾಮಾಕ್ಷಿ ಅಂದ್ರೆ ಏನಮ್ಮ ಅಂತ ಎಲ್ಲಾರು ಒಂದ್ ಕ್ವಶನ್ ಕೇಳ್ತಾರೆ ನನ್ಗೆ ನನ್ ಭಕ್ತರು. ನೋಡಿ, ನಿಮಗೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಇಲ್ಲ, ತುಂಬಾ ಕಷ್ಟ ಇದೆ ನನಗೆ. ಯಾರೇ ಭಕ್ತಾದಿಗಳು ಬರ್ಬೇಕಂದ್ರು ಬೆಳಿಗ್ಗೆ ಜಾವ ಬನ್ನಿ, ತುಂಬಾ ಒಳ್ಳೇದು. ಬೆಳಿಗ್ಗೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ, ತುಂಬಾ ಶ್ರೇಷ್ಠ. ನಿಮ್ಗೆ ಫಲ ಸಂಪೂರ್ಣವಾಗಿ ಸಿಗುತ್ತೆ. ನಿಮ್ಮ ವ್ರತ ಏನಾದ್ರು ಇಟ್ಕೊಂಡಿದ್ರೆ ತಾಯಿ ಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ. ಇನ್ನೊಂದ್ ಏನಂತ ಅಂದ್ರೆ ಶ್ರೀಚಕ್ರ ಪೂಜೆ ಮಾಡ್ಸಿ. ಆದಷ್ಟು ಪ್ರತಿಯೊಬ್ಬರಿಗೂ ಮಾಡ್ಸಕ್ಕಾಗಲ್ಲ, ಸಮಸ್ಯೆ ಇರುತ್ತೆ. ಇಲ್ಲಿ ನೀವು ಬಂದು ಕೌಂಟ್ರಲ್ಲಿ ವಿಚಾರಿಸಿದ್ರೆ ಆ ಪೂಜೆ ಬಗ್ಗೆ ನಿಮ್ಗೆ ಪ್ರೊಸೀಜರ್ ಹೇಳ್ತಾ ಹೋಗ್ತಾರೆ ಅವರು, ಹೇಗೆ ಏನು ಅಂತ ಗೊತ್ತಾಗುತ್ತೆ. ಬಟ್ ಯಾರೇ ಬನ್ನಿ, ಶ್ರೀಚಕ್ರ ಪೂಜೆ ಮಾಡ್ಸಿದ್ರೆ ತುಂಬಾ ಉತ್ತಮ, ತುಂಬಾ ಒಳ್ಳೇದು, ಭಾಗ್ಯ ಅದು ಒಂದು. ಇನ್ನೊಂದು ತ್ರಿಶಕ್ತ ಪೀಠ ಅಂತ ಅಂದ್ರೆ ಬ್ರಹ್ಮಾಯಣಿ, ನಾರಾಯಣಿ, ಪರಮೇಶ್ವರಿ ಅಂತ ಆಗುತ್ತೆ. ಹೇಗೆ ಅಂತ ಅಂದ್ರೆ ಒಂದು ಬ್ರಹ್ಮಾಯಣಿ, ನಾರಾಯಣಿ, ಪರಮೇಶ್ವರಿ, ಮೂರ್ ಕಣ್ಣು ತ್ರಿಶಕ್ತಿ. ಮತ್ತೆ ತ್ರಿನೇತ್ರೆ ಅಂತಾರೆ. ತ್ರಿನೇತ್ರೆ ತ್ರಿನೇತ್ರೆ ಅಂದ್ರೆ ಬ್ರಹ್ಮಾಯಣಿ, ನಾರಾಯಣಿ, ಪರಮೇಶ್ವರಿ. ಸೊ ಅವ್ರ ಮೂವರು ಒಂದಾಗಿರೋ ಪೀಠ ಕಂಚಿ ಕಾಮಾಕ್ಷಿ, ಕಾಶಿ ವಿಶಾಲಾಕ್ಷಿ, ಮತ್ತೆ ಇನ್ನೊಂದ್ ಯಾವ್ದು ಬರುತ್ತೆ ಅಣ್ಣ? ಮಧುರೆ ಮೀನಾಕ್ಷಿ, ಮಧುರೆ ಮೀನಾಕ್ಷಿ. ಸೊ ಈ ಮೂವರಲ್ಲೂ ಇರೋದು ಶಕ್ತಿ ಒಂದೇ, ಬೇರೆ ಬೇರೆ ಅಂತ ಆಗಲ್ಲ. ಆದ್ರೆ ಅದು ರೂಪಗಳು ಬೇರೆ ಬೇರೆ ಅಷ್ಟೇ.
ಹಾಗಾಗಿ ನಾನಿವತ್ತು ತಮಿಳ್ನಾಡಲ್ಲಿರೋ ಕಂಚಿ ಕಾಮಾಕ್ಷಿ ದೇವಾಲಯ ನಿಮಗೆ ತೋರಿಸ್ತಾ ಇರೋದು. ನನಗೆ ಇದು ತುಂಬಾ ಪ್ರಿಯವಾದ ದೇವಸ್ಥಾನ ಸ್ನೇಹಿತರೆ. ವರ್ಷಕ್ಕೊಮ್ಮೆ ಬಂದೇ ಬರ್ತೀನಿ. ಅದು ನಾನು ಓಂ ಶಕ್ತಿ ಮಾಲೆ ಹಾಕೊಂಡೇ ಬರೋದು. ಓಂ ಶಕ್ತಿ ಮಾಲೆ ಬಗ್ಗೆ ಹೇಳೋದಾದ್ರೆ ತುಂಬಾ ಜನ ವ್ರತ ಮಾಡ್ತಾರೆ, ಅದು ತುಂಬಾ ಉತ್ತಮ. ಸೊ ಅಲ್ಲಿ ಕಾಣಿಸ್ತಾ ಇರೋ ಗೋಪುರನೇ ತಾಯಿ ಇರೋ ಗೋಪುರ, ಗೋಲ್ಡನ್. ಇಲ್ಲಿ ಬನ್ನಿ, ದಯವಿಟ್ಟು ಬಂದು ನಿಮ್ ಇಷ್ಟ ಅಂತ ಒಂದೆಲ್ಲ ತಾಯಿ ಮುಂದೆ ಇಡಿ ಭಕ್ತಿಯಿಂದ, ಅವಳು ಸ್ವೀಕರಿಸ್ತಾಳೆ, ನಿಮ್ ಇಷ್ಟ ಎಲ್ಲ ಸಂಪೂರ್ಣ ಮಾಡ್ತಾಳೆ.